ಸೂರ್ಯನ ಅಧ್ಯಯನಕ್ಕಾಗಿ ಇಸ್ರೋ ಉಡಾವಣೆ ಮಾಡಿದ್ದ ಆದಿತ್ಯ ಎಲ್ ಒನ್ ಅಂತರಿಕ್ಷ ವೀಕ್ಷಣಾಲಯದ ಟೆಲಿಸ್ಕೋಪ್ ಸೂರ್ಯನಿಂದ ಹೊರಹೊಮ್ಮುವ ಸೌರಜ್ವಾಲೆಯ ದೃಶ್ಯಗಳನ್ನು ಇದೇ ಮೊದಲ ಬಾರಿಗೆ ಸೆರೆ ಹಿಡಿದಿದೆ. Solar ultra violet imaging telescope ಭಾರೀ ಪ್ರಮಾಣದ ಸೌರಜ್ವಾಲೆಯ ದೃಶ್ಯಗಳನ್ನು ಸೆರೆ ಹಿಡಿದಿದೆ. ಆ ಚಿತ್ರಗಳನ್ನು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ನಿನ್ನೆ ಬಿಡುಗಡೆ ಮಾಡಿದೆ. ಸೂರ್ಯನ ಕೆಳಗಿನ ಭಾಗದಲ್ಲಿ ಸಣ್ಣದಾದ ಮತ್ತು ಅತ್ಯಧಿಕ ತಾಪಮಾನ ಹೊಂದಿರುವ ಪ್ರದೇಶದಲ್ಲಿ ಸೌರಜ್ವಾಲೆ ಚಿಮ್ಮುವ ವೇಳೆ ಅಧಿಕ ಶಕ್ತಿ ಬಿಡುಗಡೆಯಾಗುತ್ತದೆ. ಈ ಪ್ರದೇಶವನ್ನು ಕರ್ನಲ್ ಎಂದು ಕರೆಯಲಾಗುತ್ತದೆ. ಇದನ್ನು ದ್ಯುತಿಗೋಳ ಮತ್ತು ವರ್ಣಗೋಳ ಎಂದು ಕರೆಯಲಾಗುತ್ತದೆ. ಈ ಪ್ರದೇಶದ ಚಟುವಟಿಕೆಗಳನ್ನು ಅಲ್ಫಾ ವಯೋಲೆಟ್ ಬ್ಯಾಂಡ್ ಕೂಡ ದಾಖಲಿಸಿದೆ ಎಂದು ಇಸ್ರೋ ಪ್ರಕಟಣೆ. ಸೂರ್ಯನಲ್ಲಿ ನಡೆಯುವ ಸ್ಫೋಟದ ಚಟುವಟಿಕೆಗಳು ಮತ್ತು ಅದು ಭೂಮಿಯ ಮೇಲೆ ಬೀರಬಹುದಾದ ಪರಿಣಾಮಗಳನ್ನು ಅರಿಯಲು ಸೌರಜ್ವಾಲೆಯ ವೀಕ್ಷಣೆ ಮತ್ತು ಅದಕ್ಕೆ ಸಂಬಂಧಿಸಿದ ವೈಜ್ಞಾನಿಕ ಫಲಿತಾಂಶ ಮಹತ್ವದ ಹೆಜ್ಜೆ ಎನಿಸಲಿದೆ. ಇದು ಭಾರತದ ಬಾಹ್ಯಾಕಾಶ ವಿಜ್ಞಾನದ ಇತಿಹಾಸದಲ್ಲಿ ಮಹತ್ವದ ವಿದ್ಯಮಾನ ಎಂದು ಇಸ್ರೋ ಬಣ್ಣಿಸಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ ಎರಡರಂದು P S L V C ಐವತ್ತೇಳು ರಾಕೆಟ್ ಮೂಲಕ ಆದಿತ್ಯ ಎಲ್ ಒನ್ ಅನ್ನು ಉಡಾವಣೆ ಮಾಡಲಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಆರರಂದು ಭೂಮಿಯಿಂದ ಹದಿನೈದು ಲಕ್ಷ ಕಿಲೋಮೀಟರ್ ದೂರದಲ್ಲಿರುವ ಲೆಂಗ್ರಾಜ್ ಎಲ್ ಒನ್ ಬಿಂದುವಿನಲ್ಲಿ ನೆಲೆಗೊಳಿಸಲಾಗಿತ್ತು.